ನಮಸ್ತೆ ಪ್ರೀತಿ ವೀಕ್ಷಕರೇ, ನಿಮ್ಗೆ ಒತ್ತಡ ಇದೆ ಅಂತ ಹೇಗೆ ಗೊತ್ತಾಗುತ್ತೆ? ಆ ಒತ್ತಡದಿಂದ ನೀವು ಯಾವ ತರ ವರ್ತನೆ ಮಾಡ್ತೀರಾ? ನಿಮ್ ಜೀವನದಲ್ಲಿ ಏನೇನ್ ಬದಲಾವಣೆ ಆಗುತ್ತೆ? ಇದ್ರ ಬಗ್ಗೆ ಯಾವತ್ತಾರು ಯೋಚನೆ ಮಾಡಿದ್ದೀರಾ? ಗೊತ್ತಾ ನಿಮ್ಗೆ? ಗೊತ್ತಿದೆಯೋ ಇಲ್ವೋ? ಲೈಕ್ ಮಾಡಿ, ಕಮೆಂಟ್ ಅಲ್ಲಿ ಹೇಳಿ. ಹಾಗೆ ವಾಹಿನಿಗೆ ತಪ್ಪದೆ subscribe ಮಾಡ್ಕೊಳ್ಳಿ. ಆಮೇಲೆ ಈ ವಿಡಿಯೋನ ಬೇರೆಯವರಿಗೆ ಶೇರ್ ಮಾಡಿ. ಇದು ಯಾವ ವಾಹಿನಿ ಗೊತ್ತಲ್ಲ? ಇದು ಜೀವನ ಪ್ರಣತಿ ವಾಹಿನಿ. ನಾನು ನಿಮ್ಮ ಪ್ರೀತಿಯ life coach Sheela Bhat. ಸ್ನೇಹಿತರೆ, ಅಂತರಂಗದೊಳಗಡೆ ಒತ್ತಡ ಅನ್ನೋದ್ರ ಬಗ್ಗೆ ನಾನು ಎರಡು ಸಂಚಿಕೆಯನ್ನ ಮಾಡಿದ್ದೀನಿ. ಹಿಂದಿನ ಎರಡು ಸಂಚಿಕೆಯನ್ನ ನೀವು ತಪ್ಪದೇ ನೋಡಿ. ಇವಾಗ ಆ ಒತ್ತಡ ಇದೆ ಅಂತ ಹೇಗೆ ಗೊತ್ತಾಗತ್ತೆ, ಅದರ ಲಕ್ಷಣ ಏನು ಅನ್ನೋದನ್ನ ಇವತ್ತು ನಾವು ನೋಡೋಣ. ಈ ಅಂತರಂಗದಲ್ಲಿ ಒತ್ತಡ ಇದೆ ಈ ವ್ಯಕ್ತಿಗೆ ಅಂತ ಮೊಟ್ಟ ಮೊದಲನೇದಾಗಿ ಗೊತ್ತಾಗೋದು ಆತನ ವರ್ತನೆಯಲ್ಲಿ. ಆತ ಮಾತ್ ಮಾತಿಗೆ ಸಿಟ್ಟು ಮಾಡ್ಕೋತಾ ಇದ್ರೆ, ತುಂಬಾ ಬೇಜಾರ್ ಮಾಡ್ಕೋತಾ ಇದ್ರೆ, ಆಮೇಲೆ ಸರಿಯಾಗಿ ನಿದ್ದೆ ಮಾಡ್ತಾ ಇದ್ರೆ, ಊಟ ತಿಂಡಿ ಸರಿಯಾಗಿ ಮಾಡ್ತಾ ಇಲ್ಲ ಅಂತಂದ್ರೆ, ತಲೆ ಕೊಟ್ಟು ನಿದ್ದೆ ಮಾಡೋದಕ್ಕೆ ಆಗ್ತಾ ಇಲ್ಲ ಅಂದ್ರೆ, ಇದೆಲ್ಲ ಎಮೋಷ್ನಲ್ ಆಗಿ ಅವರು ತೋರಿಸುವಂತಹ ಲಕ್ಷಣಗಳು. ದೈಹಿಕವಾಗಿ ಹೊಟ್ಟೆ ನೋವು, ಅಜೀರ್ಣ, ವಾಯು, ಆಮೇಲೆ ಬೆನ್ನು ನೋವು, ಕತ್ತು ನೋವು, ತಲೆನೋವು, ಸೈನಸ್ಸು, ಎಸ್ ಇದೆಲ್ಲ ಕಾಡ್ತಾ ಇರುತ್ತೆ. ಈ ಲಕ್ಷಣಗಳು one by one one by one ನೋಡೋದಾದ್ರೆ, ಯಾವಾಗ ಮನಸ್ಸಿಗೆ ಮನುಷ್ಯನಿಗೆ ಒತ್ತಡ ಆಗಿದೆ ಆವಾಗ ಫಸ್ಟ್ ಎಲ್ಲರಿಗೂ ಗೊತ್ತಾಗೋದೇನಂದ್ರೆ ನಿದ್ರೆನಲ್ಲಿ. ಎಸ್, ನಿದ್ರೆ ಸರಿಯಾಗಿ ಮಾಡೋದಕ್ಕಾಗೋದಿಲ್ಲ, ತಲೆ ಕೊಟ್ಟು ತಲೆ ದಿಂಬಿಗೆ ತಲೆ ಕೊಟ್ಟು ಮಲಗೋದಕ್ಕಾಗೋದಿಲ್ಲ, ಎತ್ತರ ಎತ್ತರ ದಿಂಬು ಹಾಕೊಳ್ಳುವಂಥದ್ದು, ಇಡೀ ಮನೆಯೆಲ್ಲ ಓಡಾಡುವಂಥದ್ದು, ಉಸಿರು ಕಟ್ಟುತ್ತೆ ಅನ್ನುವಂಥದ್ದು, ಆಮೇಲೆ ಆ ಏನೋ ಇದ್ದಕ್ಕಿದ್ದಂತೆ ವಾತಾವರಣ ಎಲ್ಲ ಚೆನ್ನಾಗಿದ್ರು ಅಸ್ತಮಾ ತರ ಫೀಲ್ ಆಗೋದು, ಆಮೇಲೆ ಅಜೀರ್ಣ, ಎಷ್ಟು ಚೆನ್ನಾಗಿ ಕೆಲಸ ಮಾಡಿರ್ತಾರೆ ಅವ್ರ ಲೆಕ್ಕಕ್ಕೆ ಅದು ಅಜೀರ್ಣ ಆಗಿ ಯಾವ್ದೋ ಕಾಲ ಆಗಿರ್ಬೇಕು, ಆದ್ರೆ ಜೀರ್ಣನೇ ಆಗೋದಿಲ್ಲ. ಜೀರ್ಣ ಅಂದ್ರೆ ಅಜೀರ್ಣ, ಡೈಜೆಷನ್ನೇ ಆಗ್ತಾ ಇಲ್ಲ ಅಂತ ಒದ್ದಾಡೋದು, ಕಾನ್ಸ್ಟಿಪೇಷನ್ ಅಂತ ಒದ್ದಾಡೋದು, ಇಲ್ಲ ಡಯೇರಿಯಾ ಅಂತ ಒದ್ದಾಡೋದು, ಈ ತರ ಬೇರೆ ಬೇರೆ ರೀತಿಯಲ್ಲಿ ಒತ್ತಡ ಹೊರಗಡೆ ಬರುತ್ತೆ. ಈ ಒತ್ತಡ ಹೊರಗಡೆ ಬಂದಾಗ ನೀವು ಏನ್ ಮಾಡ್ಬೇಕು? ಮೊಟ್ಟ ಮೊದಲನೇದಾಗಿ ನಾನು ಹಿಂದೆರಡು ಸಂಚಿಕೆಗಳಲ್ಲಿ ಹೇಳಿದ್ದೀನಿ, ನಿಮ್ಮ ಒತ್ತಡದ ಮೂಲ ಯಾವುದು ಅಂತ ಫಸ್ಟ್ ಗುರುತಿಸ್ಕೋಬೇಕು.
ಆ ಗುರುತಿಸುವಿಕೆಗೆ ನೀವು ಹೋಗ್ಬೇಕು. ಗುರುತಿಸಿ ಆ ಒತ್ತಡಗಳನ್ನೆಲ್ಲ ಕಡಿಮೆ ಮಾಡಿಕೊಂಡು ಹೊರಗಡೆ ಬರ್ಬೇಕು. ನಿಮ್ಮ ಸಂಬಂಧಿಕರ ಜೊತೆ ಆ ಒತ್ತಡದನ್ನ ಯಾರ್ಯಾರು ಒಳಗೊಂಡು ಆ ಒತ್ತಡ ಶುರುವಾಗಿದೆ ಅವ್ರ ಜೊತೆ ನೀವು ಮಾತನಾಡಬೇಕು. ಉದಾಹರಣೆಗೆ, ಒಂದ್ ಮನೆಯಲ್ಲಿ ನಿಮ್ದು ಯಾವ್ದೋ ತುಂಬಾ ನೀವೊಬ್ಬರೇ ದುಡ್ದು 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 ಇಡೀ ಕುಟುಂಬವನ್ನ ಸಾಕಿ ನೀವು ಒತ್ತಡದಲ್ಲಿ ಬಿದ್ದಿದ್ದೀರಾ, ಅಥವಾ ಇಡೀ ಒಂದು ಸಂಸ್ಥೆ ಕಟ್ಟಿ ಕಟ್ಟಿ ಆ ಕಟ್ಟುವ ಕೆಲಸ ಅಥವಾ ಆ ಸಂಸ್ಥೆಯನ್ನ ನಿಭಾಯಿಸುವ ಒತ್ತಡ ನಿಮ್ಗೆ ತಡ್ಕೊಳಕ್ಕಾಗ್ದೇನೆ ನಿಮ್ಗೆ ಆ ತರ ತ್ರಾಸಾಗ್ತಾ ಇರ್ಬೋದು. ಸೊ ಈ ತರ ಒಂದು ನೋವು ತ್ರಾಸಿದೆಯಲ್ಲ, ಅದನ್ನ ನೀವು ಕಡಿಮೆ ಮಾಡ್ಕೋಬೇಕು ಅಂತಂದ್ರೆ ನಿಮ್ಮ ಆ ಒತ್ತಡದ ಮೂಲ ತಿಳಿದು ಆ ಒತ್ತಡವನ್ನ ಕಡಿಮೆ ಮಾಡ್ಕೋಬೇಕು. ಆ ಒತ್ತಡವನ್ನ ಕಡಿಮೆ ಮಾಡ್ಕೊಂಡಾದ್ಮೇಲೆ ನೋಡಿ, ನಿಮಗೆ ಸ್ಟಿಲ್ ಆ ಒಂದು ಬಾಧೆ ಕಾಣ್ತಿದ್ಯಾ ದೇಹದಲ್ಲಿ ಅಥವಾ ಮನಸ್ಸಿನಲ್ಲಿ, ಬಿಹೇವಿಯರಲ್ಲಿ ಕಾಣಿಸ್ತಾ ಇದೆಯಾ, ಒತ್ತಡ ಇನ್ನ ಕಾಣಿಸ್ತಾ ಇದೆಯಾ, ಸುಮ್ ಸುಮ್ನೆ ಸಿಟ್ಟು ಬರುವಂಥದ್ದು, ಸುಮ್ ಸುಮ್ನೆ ಅಳು ಬರುವಂಥದ್ದು, ಆಮೇಲೆ ಯಾರು ಏನ್ ಹೇಳಿದ್ರು ನೆಗೆಟಿವ್ ಆಗಿ ಯೋಚನೆ ಮಾಡ್ಬೇಕು, ಅವ್ರು ಇಂಥದ್ದೇ ಬರೀ ಹಿಂಗೆ ಕೆಟ್ಟದಾಗಿ ಯೋಚನೆ ಮಾಡ್ತಾರೆ ನಮ್ಮ ಬಗ್ಗೆ ನಿಮ್ ಬಗ್ಗೆ ಅಂತ ಅನ್ಸೋದು, ಇದು ಎಲ್ಲ ಕೂಡ ಒತ್ತಡದ ಭಾಗ ಆಗಿರುತ್ತೆ. ಆದ್ರಿಂದ ನೀವು ಆ ಒತ್ತಡವನ್ನ ಮೀರ್ಬೇಕು ಅಂತಂದ್ರೆ ಆ ಒತ್ತಡವನ್ನ ಫಸ್ಟು ಬಿಟ್ಬಿಡ್ಬೇಕು. ಉದಾಹರಣೆಗೆ ನಿಮ್ ಕೆಲಸದಲ್ಲಿ ತುಂಬಾ ಒತ್ತಡ ಆಗ್ತಾ ಇದೆ, ಕೆಲಸ ಬಿಟ್ಬಿಡ್ಬೇಕು. ಅಥವಾ ನಿಮ್ಗೆ ಮನೆಯಲ್ಲಿ ತುಂಬಾ ಜವಾಬ್ದಾರಿಯನ್ನ ನಿಭಾಯಿಸಿ ಸಾಕಾಗಿದೆ, ಆವಾಗ ನೀವು ಜವಾಬ್ದಾರಿಯನ್ನ ಶೇರ್ ಮಾಡ್ಬೇಕು. ನಿಮ್ಗೆ ಯಾವುದೋ ರೀತಿಯಲ್ಲಿ ಆರ್ಥಿಕವಾದ ಒತ್ತಡ ಇದೆ, ಅವಾಗ ಆರ್ಥಿಕವಾಗಿ ಯಾರ್ಯಾರು ಸಹಾಯ ಮಾಡೋದಕ್ಕೆ ಸಾಧ್ಯ ಇದೆ, ಎಲ್ಲೆಲ್ಲಿ ನಿಮ್ಗೆ ಆರ್ಥಿಕವಾಗಿ ನೀವು ಹಣವನ್ನ ತೆಗೆದುಕೊಳ್ಬೋದು ಅಲ್ಲೆಲ್ಲ ತೆಗೆದುಕೊಂಡು ನಿಮ್ಮ ಆರ್ಥಿಕವಾದ ಬರ್ಡನ್ ಅನ್ನ ಕಡಿಮೆ ಮಾಡ್ಕೊಂಡಿರ್ಬೋದು. ನಾನು ಹಿಂದಿನ ಸಂಚಿಕೆಯಲ್ಲಿ ಹೇಳಿದ್ದೀನಿ, ನಿಮ್ಗೆ ಯಾವುದೋ ನೈತಿಕವಾದಂತಹ ಒತ್ತಡ ಇದೆ, ಒಳಗಡೆ ತುಂಬಾ ಒತ್ತಡ ಇದೆ, ಯಾರ ಹತ್ರ ಹೇಳ್ಕೊಳಕ್ಕಾಗಲ್ಲ, ಅಷ್ಟು ದುಃಖದಲ್ಲಿದ್ದೀರಾ, ಅಷ್ಟು ನೋವಲ್ಲಿದ್ದೀರಾ, ಅಷ್ಟು ಒತ್ತಡದಲ್ಲಿದ್ದೀರಾ. ಆವಾಗ ಎಲ್ಲ ಪಾಸ್ ಮಾಡ್ಬಿಟ್ಟು ಎಲ್ಲ ಇದೆಲ್ಲ ಜಗತ್ತೇ ನಂದಲ್ಲ ಅಂತ ತಿಳ್ಕೊಂಡು ನಿಮ್ಮೊಳಗೆ ನೀವು ಆ ಒಂದು ಸಂಘರ್ಷವನ್ನ ಫೇಸ್ ಮಾಡೋದು ಹೇಗೆ ಅಂತ ಹೇಳಿದ್ದೀನಿ, ಅದನ್ನ ಫಾಲೋ ಮಾಡಿ ಅದರಿಂದ ಹೊರಗೆ ಬನ್ನಿ. ಈ ರೀತಿ ಮಾಡೋದ್ರಿಂದನೂ ನಿಮ್ಗೆ ಯಾವುದೇ ರೀತಿ ದೇಹ ದೈಹಿಕವಾಗ್ಲಿ ಮಾನಸಿಕವಾಗ್ಲಿ ಕಾಣ್ತಾ ಇರುವಂತಹ ಆ ಲಕ್ಷಣಗಳಿದಾವಲ್ಲ, ಅವು ನಿಂತಿಲ್ಲ ಅಂತಂದ್ರೆ ಅದು ನಿಜವಾದ ಕಾಯಿಲೆ ಆಗಿರ್ಬೋದು, ಯಾವುದೋ ಗಂಭೀರವಾದ ದೈಹಿಕ ಅಥವಾ ಮಾನಸಿಕ ತೊಂದರೆ ಇರ್ಬೋದು. ಯಾವ ಯಾವ ತೊಂದರೆಗಳು ಈ ರೀತಿ ನಾವು ಡಾಕ್ಟರ್ ಹತ್ರ ಹೋಗ್ಲೇಬೇಕು, ಡಾಕ್ಟರ್ ಹತ್ರ ಹೋದಾಗ ನಾವು ಏನ್ ಕೇಳ್ಬೇಕು, ಅವ್ರ ಹತ್ರ ಸರಿಯಾದ ಚಿಕಿತ್ಸೆ ಪಡೆಯೋದು ಹೇಗೆ, ಇದನ್ನೆಲ್ಲ ನಾನು ನನ್ನ ಈ ಸೋಮವಾರ ಮತ್ತು ಮಂಗಳವಾರದ ಸಂಚಿಕೆಗಳಲ್ಲಿ ತಿಳಿಸ್ಕೊಡ್ತೀನಿ. ಅದರ ಉಪಯೋಗವನ್ನ ತೆಗೆದುಕೊಳ್ಳಿ.
ನಾನು ವೃತ್ತಿಪರಳಾಗಿ ವೈದ್ಯಳಲ್ಲ, ಆದರೆ ಜೀವನದಲ್ಲಿ ತುಂಬ ನೋಡಿ, ಅನುಭವಿಸಿ, ಅಧ್ಯಯನ ಮಾಡಿ, ಅದನ್ನ ಇಂಪ್ಲಿಮೆಂಟ್ ಮಾಡಿ ಒಳ್ಳೆಯ ರಿಸಲ್ಟನ್ನು ತೆಗೆದುಕೊಂಡ ಹಿನ್ನೆಲೆ ಇದೆ. ಆ ಒಂದು ನೈತಿಕ ಬಲದ ಮೇಲೆ ನಾನು ಈ ಸಂಚಿಕೆಗಳನ್ನ ತೆಗೆದುಕೊಂಡು ಬರ್ತೀನಿ. ಅದು ನಿಮ್ಗೆ ತುಂಬಾ ಉಪಯುಕ್ತವಾಗಿರುತ್ತೆ. ಹಾಗೆ ನೆನಪಿಡಿ, ಇದನ್ನ ನೀವು ಯಾವುದೇ ಸಾಮಾಜಿಕ ಮಾಧ್ಯಮದಲ್ಲಿ ಇನ್ಮೇಲೆ ಬರ್ಬೋದು ನಾನು ಹೇಳಿದ ಮೇಲೆ, ಆದ್ರೆ ಇಲ್ಲಿವರೆಗೂ ನನಗಂತೂ ಯಾವ ವಿಡಿಯೋನೂ ಇವತ್ತಿನವರೆಗೆ ಸಿಕ್ಕಿಲ್ಲ. ಯಾವ ವೈದ್ಯರು ಹೇಳಿಲ್ಲ, ಹಾಗೆ ಯಾವ ಲೈಫ್ ಕೋಚು ಹೇಳಿಲ್ಲ. ಅಂತಹ ಮಾಹಿತಿಗಳನ್ನ ನಾನು ಪ್ರತಿ ಸೋಮವಾರ ಮಂಗಳವಾರ ನಿಮ್ಗೋಸ್ಕರ ತರ್ತೀನಿ. ತಪ್ಪದೆ ಈ ವಿಡಿಯೋಗಳನ್ನ ಫಾಲೋ ಮಾಡಿ, subscribe ಮಾಡ್ಕೊಳ್ಳಿ, ಆಮೇಲೆ ಬೇರೆಯವ್ರಿಗೆ ಶೇರ್ ಮಾಡಿ, ಲೈಕ್ ಮಾಡೋದಕ್ಕೆ ಮರಿಬೇಡಿ. ಸಿಗ್ತೀನಿ ಮುಂದಿನ ಸಂಚಿಕೆಯಲ್ಲಿ ಹೊಸದೊಂದು ವಿಷಯದೊಂದಿಗೆ. ಎಲ್ಲರಿಗೂ ಒಳ್ಳೆಯದಾಗ್ಲಿ. ನಮಸ್ಕಾರ.